ಉತ್ತರಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನಲ್ಲಿ ಕಳೆದ ಮೂವತ್ತೆರಡು ವರ್ಷಗಳಿಂದ ಅಚಲ ನಿಷ್ಠೆ ಹಾಗೂ ಸೇವಾಭಾವದೊಂದಿಗೆ ಶಿಕ್ಷಣದ ದೀಪವನ್ನು ಬೆಳಗಿಸುತ್ತಿರುವುದು ಕೊಂಕಣ ಎಜ್ಯುಕೇಶನ್ ಟ್ರಸ್ಟ್. ಭಾರತೀಯ ಸಂಸ್ಕೃತಿಯ ತಳಹದಿಯ ಮೇಲೆ ನಿಂತು ಸಂಸ್ಕಾರವೇ ಶಿಕ್ಷಣದ ಮೂಲ ಎಂಬ ಧ್ಯೇಯವನ್ನು ಅಪ್ಪಿಕೊಂಡ ಈ ಸಂಸ್ಥೆ ಕಾಲಘಟ್ಟದ ಬದಲಾವಣೆಗಳಿಗೆ ಹೆಜ್ಜೆಗೂಡಿ ಆಧುನಿಕ ಯುಗದ ಸ್ಪರ್ಧಾತ್ಮಕ ಜಗತ್ತಿಗೆ ಮಕ್ಕಳನ್ನು ಸಿದ್ಧಗೊಳಿಸುತ್ತಿದೆ. ಬಾಲ್ಯದ ಮೃದು ಮನಸ್ಸುಗಳನ್ನು ಪೋಷಿಸಿ ಸಂಸ್ಕಾರದ ದೀಪ ಹೊತ್ತಿಸುತ್ತಿರುವುದು ರಂಗಾದಾಸ ಶಾನ್ಬಾಗ್ ಹೆಗಡೇಕರ್ ಬಾಲಮಂದಿರ. ಇಲ್ಲಿ ನಿತ್ಯವೂ ನಡೆಯುವ ಶ್ಲೋಕ ಪಠಣ, ಪಂಚಾಂಗ ಶ್ರವಣ, ಗೀತಾ ಮನನಗಳ ಜೊತೆಗೆ ಶಿಕ್ಷಣ ನೀಡುವ ಕಾರ್ಯ ಇಲ್ಲಿ ನಡೆದಿದೆ. ಜೊತೆಗೆ ಆಟೋಟ, ಚಟುವಟಿಕೆ ಆಧಾರಿತ ಕಲಿಕೆಗಳು, ಸ್ಪರ್ಧಾತ್ಮಕ ಜಗಕ್ಕಾಗಿ ಮಗುವಿಗೆ ಬಹುಬಗೆಯ ಶಿಕ್ಷಣವನ್ನು ಜೊತೆ ಜೊತೆಗೆ ಬದುಕಿನ ಮೌಲ್ಯ, ಶಿಸ್ತು ಮತ್ತು ಸಂಸ್ಕಾರಗಳನ್ನು ಸಮಪಾಲಾಗಿ ತುಂಬಲಾಗುತ್ತಿದೆ. ವೀಣಾಪಾಣಿಗೆ ಮೊದಲಭಿವಂದಿಸಿ ಪ್ರಾಥಮಿಕ ಶಾಲೆಗೆ ಅಡಿಯಿಡುವ ವಿದ್ಯಾರ್ಥಿಗಳು ನಿತ್ಯವೂ ಹಣೆಗೆ ತಿಲಕವಿಟ್ಟು ತರಗತಿಗೆ ತೆರಳುವ ಆ ಸಂಸ್ಕಾರದುಳಿವಿನ ಕಾಯಕ ಶಾಲೆಯನ್ನು ದೇವಾಲಯವಾಗಿಸಿದೆ. ಒಂದನೇ ತರಗತಿಯಿಂದ ಸಂಸ್ಕೃತಾಭ್ಯಾಸ, ಮೌಲ್ಯ ಶಿಕ್ಷಣ, ಕ್ರಿಯಾಶೀಲ ಕಲಿಕೆಗೆ ಚಿತ್ರಕಲೆ ಹಾಗೂ ಕ್ರಾಫ್ಟ್ ತರಬೇತಿಗಳು, ಸ್ಪರ್ಧಾತ್ಮಕ ಜಗಕ್ಕಾಗಿ ಕಂಪ್ಯೂಟರ್ ಶಿಕ್ಷಣ, ಸ್ಮಾರ್ಟ್ ಕ್ಲಾಸ್ಗಳು, ಚಟುವಟಿಕೆ ಆಧಾರಿತ ಕಲಿಕೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಈ ಪರಿಸರವನ್ನು ಸುಂದರವಾಗಿಸಿದೆ. ಪ್ರತಿ ವರ್ಷ ನೂರು ಶೇಕಡ ದಾಖಲೆಯೊಂದಿಗೆ ಎಸ್ಎಸ್ಎಲ್ಸಿಯಲ್ಲಿ ರಾಜ್ಯ ಮಟ್ಟದಲ್ಲಿ ಅನೇಕಾನೇಕ ಸ್ಥಾನಗಳನ್ನು ಪಡೆವಂತೆ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಮಾಡುವ ಸಿವಿಎಸ್ಕೆ ಪ್ರೌಢಶಾಲೆ. ಈಗಾಗಲೇ ಇಲ್ಲಿಯ ವಿದ್ಯಾರ್ಥಿಗಳು ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹುಮಾನವನ್ನು ಪಡೆದು ಸಂಸ್ಥೆಯ ಪತಾಕೆಯನ್ನು ಬಹು ಎತ್ತರಕ್ಕೆ ಹಾರಿಸಿದ್ದಾರೆ. ಯುವ ಮನಸ್ಸುಗಳಾಗಿ ಬೆಳೆವ ಇಲ್ಲಿಯ ವಿದ್ಯಾರ್ಥಿಗಳಿಗೆ ಶಿಸ್ತಿನ ಪಾಠ, ವಿಶೇಷ ತರಬೇತಿ, ನಿರಂತರ ಮಾರ್ಗದರ್ಶನ ನೀಡುವ ಮೂಲಕ ವಿದ್ಯಾರ್ಥಿಗಳನ್ನು ಸಾಧಕರಾಗಿಸುವ ಕಾಯಕ ಇಲ್ಲಿ ನಿರಂತರವಾಗಿ ನಡೆದಿದೆ.
ಮಂಗಳೂರು ಮೂಲದ ವಿಧಾತ್ರಿ ಅಕಾಡೆಮಿಯ ಜೊತೆಗೂಡಿ ಮುನ್ನಡೆಯುತ್ತಿರುವ ಸರಸ್ವತಿ ಪಿಯು ಕಾಲೇಜಿನ ವಿಜ್ಞಾನ ವಿಭಾಗವು ಶೈಕ್ಷಣಿಕ ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಳ್ಳುವಂತೆ ಮಾಡಿದೆ. ಉತ್ತರಕನ್ನಡ ಜಿಲ್ಲೆಯಲ್ಲಿ ಸತತ ಪ್ರಥಮ ಸ್ಥಾನ ಪಡೆಯುತ್ತಿರುವ ಇಲ್ಲಿಯ ವಿದ್ಯಾರ್ಥಿಗಳು ದೇಶದ ವಿವಿಧ ಪ್ರತಿಷ್ಠಿತ ಮೆಡಿಕಲ್ ಕಾಲೇಜು ಹಾಗೂ ಎಂಜಿನಿಯರಿಂಗ್ ಕಾಲೇಜುಗಳಲ್ಲಿ ಗುರುತಿಸಿಕೊಂಡಿದ್ದಾರೆ. ಇದರ ಜೊತೆಗೆ ಅತ್ಯುತ್ತಮವಾಗಿ ಸಂಯೋಜಿತವಾಗಿರುವ ಕಾಮರ್ಸ್ ವಿಭಾಗವು ಪದವಿ ಪೂರ್ವ ಶಿಕ್ಷಣಕ್ಕೆ ತನ್ನದೇ ಕೊಡುಗೆ ನೀಡುತ್ತಿದೆ. ವಿದ್ಯಾರ್ಥಿಗಳಿಗೆ ಪಠ್ಯೇತರ ಚಟುವಟಿಕೆಗಳ ಜೊತೆಗೆ ಭರತನಾಟ್ಯ, ಚಿತ್ರಕಲೆ, ಯಕ್ಷಗಾನ, ತಬಲ, ಸಂಗೀತ, ಕರಾಟೆ, ಕ್ರೀಡೆ, ಬ್ಯಾಡ್ಮಿಂಟನ್, ಟೇಬಲ್ ಟೆನ್ನಿಸ್ ಹಾಗೂ ಬಹು ವಿಶೇಷವಾಗಿ ಸಂಯೋಜಿತವಾಗಿರುವ ಕೃಷಿ ತರಗತಿಗಳನ್ನೂ ಒಳಗೊಂಡಂತೆ ಮುನ್ನಡೆಯುತ್ತಿರುವುದು ಜಾನಕಿ ಪ್ರಭು ಪ್ರತಿಭಾ ಚೈತನ್ಯ ಕೇಂದ್ರ. ಈ ಮೂಲಕ ಎರಡು ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ಇಲ್ಲಿ ಜ್ಞಾನ, ಮೌಲ್ಯ ಮತ್ತು ಜೀವನದ ದಾರಿಯನ್ನು ತೋರಿಸುತ್ತಿರುವುದು ಸಂಸ್ಥೆಯ ಹೆಮ್ಮೆಯಾಗಿದೆ. ಅಕ್ಷರ ಕಾಯಕದ ಜೊತೆಗೆ ನಿತ್ಯವೂ ನಡೆಯುವ ಅನ್ನದಾಸೋಹ, ಬಹು ದೂರದಿಂದ ಮಕ್ಕಳಿಗೆ ಸುರಕ್ಷಿತವಾಗಿ ಬಂದು ತಲುಪಲು ಶಾಲಾ ಬಸ್ ವ್ಯವಸ್ಥೆ, ಸಂಸ್ಥೆಗೆ ಬಹುದೊಡ್ಡ ಶಕ್ತಿಯಾಗಿ ರೂಪಿತವಾದ ಮಾತೃಮಂಡಳಿ, ಸಂಸ್ಕಾರ ಕೊಡುವ ದೀಪಾವಳಿ ಮೇಳದಂತಹ ಕಾರ್ಯಕ್ರಮಗಳು, ಭಾರತೀಯ ಹಬ್ಬ ಹರಿದಿನಗಳ ಅರ್ಥಪೂರ್ಣ ಆಚರಣೆ ಇವು ಸಂಸ್ಥೆಯ ಘನತೆಯನ್ನು ಹೆಚ್ಚಿಸಿದೆ. ಶಿಕ್ಷಣವು ಸಂಸ್ಕಾರದ ಒಂದು ಭಾಗವಾಗಿದ್ದ ಕಾಲವು ಕಳೆದು ಹೋಗಿದೆ. ಇಂದಿನ ಆಧುನಿಕ ಜಗದಲ್ಲಿ ಸಂಸ್ಕಾರ ಶಿಕ್ಷಣದ ಭಾಗವಾಗಿ ಉಳಿದಿಲ್ಲ. ಆದರೂ ನಮ್ಮ ಸಂಸ್ಥೆ ಸಂಸ್ಕಾರವನ್ನು ಕೊಡಲೆಂದೇ ಮುಂದಡಿ ಇಡುತ್ತಲಿದೆ. ಸಂಸ್ಕಾರ ನೀಡುವುದೇ ಸಂಸ್ಥೆಯ ಮೂಲ ಉದ್ದೇಶ ಎಂದು ಗಟ್ಟಿ ಧ್ವನಿಯಲ್ಲಿ ಹೇಳುವುದನ್ನೂ ರೂಢಿಸಿಕೊಂಡಿದ್ದೇವೆ. ಎರಡು ಸಾವಿರಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು ಇಲ್ಲಿ ಅಭ್ಯಾಸ ಮಾಡುತ್ತಿದ್ದು, ದೇಶಭಕ್ತ, ಸುಶಿಕ್ಷಿತ, ಸುಸಂಸ್ಕೃತ ಸಮಾಜ ನಿರ್ಮಾಣಕ್ಕೆ ಕೊಂಕಣ ಸಂಸ್ಥೆ ಕಟಿಬದ್ಧವಾಗಿದೆ.